Hi guys, welcome back to prasannadhanush YouTube channel. Guys, Bigg Boss season 12 ಇನ್ನೇನು ಕೆಲವು ದಿನಗಳು ಅಷ್ಟೇ ಬಾಕಿ ಉಳ್ಕೊಂಡಿರೋದು. ಸೊ ಸದ್ಯಕ್ಕೆ ಇವಾಗ ಎಲ್ಲರ ಮೈಂಡಲ್ಲೂ ಪ್ರಶ್ನೆ ಮೂಡೋದೇನಂತಂದ್ರೆ, ಯಾರು ಈ ಒಂದು ಸೀಸನಲ್ಲಿ ಬರ್ಬೋದು ಕಂಟೆಸ್ಟೆಂಟ್ಗಳು ಅಂತ. ಸೊ ಇವಾಗ ಸದ್ಯಕ್ಕೆ ನಮಗೊಂದಷ್ಟು ಲಿಸ್ಟ್ಗಳು ಸಿಕ್ಕಿದಾವೆ. ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇರುವಂಥ ರೂಮರ್ಸ್ಗಳಾಗಿರ್ಬೋದು, ಅಂದರೆ ಲೈಕ್ ನಮ್ಗೆ ಸಿಕ್ಕಿರೋ ಅಪ್ಡೇಟ್ಗಳ ಪ್ರಕಾರ ಅವರು ಕೂಡ ಹೋಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ಯಾರ್ಯಾರು ಅಂತ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಮಾಹಿತಿ ಕೊಡ್ತೀವಿ ಬನ್ನಿ. ಅದಕ್ಕಿಂತ ಮುಂಚೆ ಏನಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ ಅಂತ ಹೇಳ್ತಾ ಬನ್ನಿ. ಇವಾಗ ಯಾರ್ಯಾರು ಬರ್ಬೋದು ಈ ಒಂದು ಸೀಸನ್ಗೆ ಅಂತ ನೋಡ್ಕೊಬರೋಣ.
ಸೊ ಗೈಸ್, ಮೊದಲನೇದಾಗಿ ಒಂದು ಕ್ವಶನ್ ಮೂಡ್ತಾ ಇರೋದೇನಂತಂದ್ರೆ, ಪ್ರತಿ ಸತಿನೂ ಇವ್ರಿಗೆ ಆ ಒಂದು ಬಿಗ್ ಬಾಸ್ ಆಫರ್ ಹೋಗ್ತಾನೆ ಇದೆ. ಆ ಆಫರ್ನ ಸ್ವತಃ ಅವರೇ ರಿಜೆಕ್ಟ್ ಮಾಡ್ತಾ ಇದಾರೆ ಅಂತ ಲೈಕ್ ಆಲ್ರೆಡಿ ಅವರು ಕೂಡ ಹೇಳ್ಕೊಂಡಿದ್ದಾರೆ.
ಹೌದು.
ಒಂದು ಏನಪ್ಪಾ ಅಂತ ಅನ್ಸಿದ್ ನನಗನ್ಸಿದ್ದು ನನ್ನ ಪರ್ಸ್ನಲ್ ಆಗಿ ಅಂತಂದ್ರೆ, ಸ್ಟಾರ್ಟಿಂಗ್ ಅವ್ರು ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ ಒಂದಷ್ಟು ಕೆಲಸದಲ್ಲಿ ಅವ್ರಿಗವರೇ ಇನ್ವಾಲ್ವ್ ಮಾಡ್ಕೊಂಡ್ಬಿಟ್ಟಿದ್ರು.
ಹ್ಮ್
ನನಗೂ ವರ್ತ್ ಇಲ್ಲ ಅಂತ ಅನ್ನಿಸ್ತಿತ್ತು. ಯಾಕಂದ್ರೆ ಅವ್ರು ಈ ಥರ ಕೆಲಸ ಮಾಡ್ತಿರೋದು ನೋಡಿ ನಮಗೂ ಎಲ್ಲ ಒಂದು ಸ್ವಲ್ಪ ಯೂಸ್ಫುಲ್ ಆಗ್ತಿತ್ತೇನೋ. ಬಟ್ ಎಲ್ಲ ಒಂದು ಕಡೆ ಬಿಗ್ ಬಾಸ್ ಮನೆಗೆ ಬರೋದು, ಆಮೇಲೆ ಅವರ ರೆಪ್ಯುಟೇಷನ್ ಹಾಳಾಗೋದು, ಎಲ್ಲೋ ಒಂದು ಕಡೆ ನನಗೂ ಕೂಡ ಅದು ಸರಿ ಅಲ್ಲ ಅಂತ ಅನಿಸ್ತಾ ಇತ್ತು.
ಹ್ಮ್
ಯಾರ ಬಗ್ಗೆ ಮಾತಾಡ್ತಾ ಇದೀನಿ ಅಂತ ಅನ್ಕೊಂಡ್ರ, ಅದು ಯಾರು ಅಲ್ಲ ಗೈಸ್, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಡಾಕ್ಟರ್ ಬ್ರೋ ಗಗನ್ ಗೌಡ ಅವರು.
ಎಸ್, ಯಾಕೆಂತಂದ್ರೆ ಬಿಗ್ ಬಾಸ್ ಮನೆಗೆ ನೆಗೆಟಿವ್, ಈಗ ಹೊರಗಡೆ ನೆಗೆಟಿವ್ ಇದ್ದವರು ಬಿಗ್ ಬಾಸ್ ಮನೆಗೆ ಬಂದು ಪಾಸಿಟಿವ್ ಆಗಿರೋರು ನೋಡಿದ್ದೀವಿ. ಆ್ಯಂಡ್ ಹೊರಗಡೆ ಪಾಸಿಟಿವ್ ಆಗಿದ್ದು ಬಿಗ್ ಬಾಸ್ ಮನೆಗೆ ಹೋಗಿ ನೆಗೆಟಿವ್ ಆಗಿರೋರು ಕೂಡ ನೋಡಿದ್ದೀವಿ. ಸೊ ಹಂಗಾಗಿ ಡಾಕ್ಟರ್ ಬ್ರೋ ಅವರು ಇಷ್ಟು ವರ್ಷ ಅಂದರೆ ಈಗ ಒಂದು ವರ್ಷದಿಂದ ಏನು ವೀಡಿಯೋಸ್ಗಳು ಮಾಡ್ತಾ ಇಲ್ಲ, ಅಂದರೆ ವ್ಲಾಗ್ಗಳು ಮಾಡ್ತಾ ಇಲ್ಲ, ಎಲ್ಲೂ ಹೋಗ್ತಾ ಇಲ್ಲ. ಬಟ್ ಈ ಒಂದು ವರ್ಷಕ್ಕೆ ಕೆಳಗಡೆ ಎಲ್ಲ ಕಡೆನೂ ತಿರುಗ್ತಾ ಇದ್ರು, ಎಲ್ಲ ಕಡೆ ಹೋಗಿ ವ್ಲಾಗ್ಸ್ ಮಾಡ್ತಾ ಇದ್ರು. ಇವಾಗ ಸದ್ಯಕ್ಕೆ ಯಾವುದೋ ಒಂದು ಲೈಕ್ ಅವರ ಒಂದು ಓನ್ ಒಂದು ಆಫೀಸ್ನ ಮಾಡಿಕೊಂಡು ಓನ್ ಒಂದು ಕಂಪ್ನಿನ ನಡೆಸ್ತಾ ಇದ್ದಾರೆ ಇವಾಗ ಸದ್ಯಕ್ಕೆ.
I mean, ಆ ಮನುಷ್ಯನ ಹತ್ರ ತುಂಬ ಪಾಸಿಟಿವಿಟಿ ಇದೆ ಗುರು. ಆ್ಯಕ್ಚುಲಿ ಸುಮ್ಮನೆ ಹೇಳೋದಲ್ಲ, ಮಾತಾಡೋ ರೀತಿ ಆಗಿರ್ಬೋದು, ಅಂದರೆ ಜನಗಳಿಗೆ ಕನ್ವಿನ್ಸ್ ಮಾಡೋ ರೀತಿ ಇದೆ ಗೊತ್ತಾ.
ಹೌದು,
ಆ್ಯಕ್ಚುಲಿ ಅದು ಒನ್ ಆಫ್ the best ಅನ್ಸುತ್ತೆ. ಇವನ್ ನನಗೂ ನೋಡ್ತಾ ಇದ್ರೆ ಕನ್ವಿನ್ಸ್ ಆಗ್ಬಿಡ್ತೀನಿ, ಓಕೆ ನಾನು ಎಲ್ಲೋ ಆ ದೇಶಕ್ಕೆ ಹೋಗಿದ್ದೀನೇನೋ ಅನ್ನೋ ಥರ ಫೀಲ್ ಆಗುತ್ತೆ.
ಎಕ್ಸಾಕ್ಟ್ಲಿ.
ಆ ಥರ ಫೀಲ್ ಮಾಡ್ತಾರೆ ಅವ್ರು ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. ಸೊ ಎಲ್ಲೋ ಒಂದು ಕಡೆ ಈ ಸತಿ ಸದ್ಯಕ್ಕೆ ಅವ್ರು ಏನು ವ್ಲಾಗ್ಸ್ ಎಲ್ಲೂ ಮಾಡ್ತಾ ಇಲ್ಲ, ಆ್ಯಂಡ್ ಅವರ ಕಂಪ್ನಿಲಿ ಅವ್ರು ಬ್ಯುಸಿ ಆಗಿರೋದ್ರಿಂದ ಒಂದು ಅಟ್ಲೀಸ್ಟ್ ಒಂದು ಸಣ್ಣ ಪುಟ್ಟ ಅಪ್ಡೇಟ್ ಆರ ಕೊಡಬೇಕು ಗುರು. ಅವ್ರ ಅಭಿಮಾನಿಗಳು ತುಂಬ ಜನ ಇರ್ತಾರೆ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ, ಬಟ್ ಅವ್ರು ಏನು ಕೊಡ್ತಾನೂ ಇಲ್ಲ.
ಹ್ಮ್
ಸೊ ನೋಡೋಣ, ಸದ್ಯಕ್ಕೆ ಇವಾಗ ಅವರ ಒಂದು ಏನೊಂದು ಸ್ಟಾಪ್ ಬ್ರೇಕ್ ತೊಗೊಂಡಿದ್ರೆ ಈ ಒಂದು ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಇಲ್ಲಾಂದರೆ ಅವರ ಕಂಪ್ನಿ ಕಡೆ ಅಟ್ಯಾಚ್ಮೆಂಟಲ್ಲಿ ಏನು ಒಂದು ಸ್ವಲ್ಪ ಕೆಲಸದಲ್ಲಿ ಬ್ಯುಸಿಯಾಗಿರ್ತಾರೋ ಅದೆಲ್ಲ ಬಿಟ್ಟು ರಿಟರ್ನ್ ಮತ್ತೆ ಆ್ಯಕ್ಚುಲಿ ಬಿಗ್ ಬಾಸ್ಗೆ ಏನಾರ ಬಂತು ಅಂತಂದರೆ ನನ್ನ ಪ್ರಕಾರ ಹಬ್ಬ ಅನ್ಸುತ್ತೆ.
ಹ್ಮ್ ಎಸ್, ಇವಾಗಂತೂ ಸೋಷಿಯಲ್ ಮೀಡಿಯಾದಲ್ಲಿ ಇದೇ ಫುಲ್ಲು, ಇವರೇ ಬರ್ಬೋದು ಇವರೇ ಬರ್ಬೋದು ಅಂತ.
ಬಟ್ ನನಗೆ ಗೊತ್ತಿಲ್ಲ, ಇದು ಡೌಟ್. ಹೌದು,
ಆ್ಯಂಡ್ ನಮಗೆಲ್ಲೋ ಒಂದು ಕಡೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಸೊ ಇವರು ಬರ್ತಾರೆ ಅಂದರೆ ಆಫರ್ ಹೋಗಿದೆ ಅಂತ ಅಪ್ಡೇಟ್ಗಳು ಸಿಗ್ತದೆ ಇಲ್ಲಿ ನಮಗೆ.
ಮೀನ್ ಆಫರ್ ಪ್ರತಿ ಸತಿನೂ ಹೋಗ್ತಾ ಇರುತ್ತೆ. ಸೊ ಒಟ್ನಲ್ಲಿ ಇದು ರಾಘವೇಂದ್ರ ಹುಣಸೂರು ಅವ್ರು ಏನು ನೋಡ್ತಾ ಇರ್ತಾರೋ ಅವ್ರಿಗೆ ಗೊತ್ತಾಗುತ್ತೆ ಅವರ ಒಂದು ಫೇಮ್ ಏನಿದೆ, ಯಾವ ಲೆವೆಲ್ಗೆ ಬೆಳೆದಿದೆ. ಆ್ಯಂಡ್ ಅವರ ಒಂದು ಕ್ವಶನ್ ರೈಸ್ ಮಾಡಿದೆ ಆ್ಯಕ್ಚುಲಿ, ನಿಮ್ಮ ಅಜ್ಜಿ ಗೊತ್ತಾ, ನಿಮ್ಮ ತಾತಂಗೆ ಗೊತ್ತಾ ಅಂತ.
ಹ್ಮ್ ಹೌದು
ಆ್ಯಕ್ಚುಲಿ ಈಗ ಎಲ್ಲರಿಗೂ ಗೊತ್ತಾಗಿದೆ ಅಂತ ಅನ್ಕೊಂತೀವಿ. ಬಟ್ ಬಿಗ್ ಬಾಸ್ಗೆ ಬರಬೇಕು ನನ್ನ ಪ್ರಕಾರ ಎಲ್ಲೋ ಒಂದು ಕಡೆ ಅನಿಸ್ತಾ ಇರೋದೇನಂತಂದರೆ, ಈಗ ಸದ್ಯಕ್ಕೆ ಅವರು ಯೂಟ್ಯೂಬಲ್ಲಿ ಕೆಲಸ ಮಾಡದೇ ಇದ್ದಿದ್ದರಿಂದ ಮೇ ಬಿ ಒಂದು ಸ್ವಲ್ಪ ಫ್ರೀ ತೊಗೊಂಡು ಒಂದು 3 ತಿಂಗಳು ಶೆಡ್ಯೂಲ್ನ ಆ ಒಂದು ಏನೊಂದು ಅವ್ರ ಕಂಪ್ನಿನ ಏನು ನಡೆಸ್ತಾ ಇರ್ತಾರೋ ಅದನ್ನು ಬಿಟ್ಟು ಸ್ವಲ್ಪ ಬಂದರೆ ನಮಗೂ ಕೂಡ ಎಂಟರ್ಟೈನ್ಮೆಂಟನ್ನು ಚೆನ್ನಾಗಿರುತ್ತೆ, ಆ್ಯಂಡ್ ಅವರ ವ್ಯಕ್ತಿತ್ವ ನಮಗೂ ಕೂಡ ಗೊತ್ತಾಗುತ್ತೆ ಅಂತ ಅನ್ಸುತ್ತೆ.
ಹೌದು.
ನಿಮ್ಗೇನು ಅನ್ಸುತ್ತೆ ಗೈಸ್, ಗಗನ್ ಗೌಡ ಅವರು ನಮ್ಮ ಡಾಕ್ಟರ್ ಬ್ರೋ ಅವರು ಬರಬೇಕಾ ಬರಬಾರ್ದಾ ಕಮೆಂಟ್ ಮಾಡಿ ತಿಳಿಸಿ.
ಎಸ್, ಇನ್ನು ಎರಡನೇ ಕಂಟೆಸ್ಟೆಂಟ್ಗಳು ಅಂದರೆ ರೂಮರ್ಸ್ ಪ್ರಕಾರ ಸಿಗ್ತಾ ಇರೋದು. ಸೊ ಸದ್ಯಕ್ಕೆ ಇವಾಗ ಸ್ಪೋರ್ಟ್ಸ್ ಕ್ಯಾಟಗರಿಯಿಂದ ನಮ್ಮ RCBಯ ಹುಡುಗಿ ಶ್ರೇಯಾಂಕಾ ಪಾಟೀಲ್ ಅವರು ಬರ್ತಾರೆ ಅಂತ ಅಪ್ಡೇಟ್ಗಳು ಸಿಗ್ತಾ ಇದೆ ಇಲ್ಲಿ.
ಸೊ ನಮ್ಮ ಟಗರು ಪುಟ್ಟಿ ಬರ್ಬೋದು ಅಂತ ಎಲ್ಲೋ ಒಂದು ಕಡೆ ರೂಮರ್ಸ್ ಬರ್ತಾ ಇದೆ, ಬಟ್ ಗೊತ್ತಿಲ್ಲ. ಆ್ಯಂಡ್ ತುಂಬ ಜನಕ್ಕೆ ಒಂದು ಕ್ವಶನ್ ಇರ್ಬೋದು, ಏನು ಬ್ರೋ ಹಿಂಗೆ ಹೇಳ್ತಾ ಇದ್ರೆ ಶ್ರೇಯಾಂಕಾ ಪಟೇಲ್ ಬರ್ತಾರೆ ಅಂದರೆ ವರ್ಲ್ಡ್ ಕಪ್ ನಡೀತಾ ಇದೆ ಹಂಗೆ ಹಿಂಗೆ ಅಂತೆಲ್ಲ.
ಹ್ಮ್
ಸೊ ಗೈಸ್, ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಶ್ರೇಯಾಂಕಾ ಪಟೇಲ್ ಅವರು ವರ್ಲ್ಡ್ ಕಪ್ ಆಡ್ತಾ ಇಲ್ಲ, ಇಂಜುರಿಯಿಂದ ಔಟ್ ಆಗಿರೋದು.
ಹ್ಮ್
ಸೊ ಅವ್ರಿಗೆ ರೆಸ್ಟ್ ಕೊಟ್ಟಿದ್ದಾರೆ, ನೀವು ನಾವು ಸ್ಕ್ವಾಡಲ್ಲೂ ಕೂಡ ಸೆಲೆಕ್ಟ್ ಆಗಿಲ್ಲ.
ಈಗ ಸದ್ಯಕ್ಕೆ ಟಗರು ಪುಟ್ಟಿ ಅವರು ಡ್ಯಾನ್ಸ್ ಗಿನ್ಸ್ ಆಡ್ಕೊಂಡು ರೀಲ್ಸ್ ಗಿಲ್ಸ್ ಮಾಡ್ಕೊಂಡು ಫುಲ್ ಎಂಜಾಯ್ ಮಾಡ್ತಿದ್ದಾರೆ ಅವ್ರ ಲೈಫ್ನ.
ಹೌದು,
ಸೊ ಎಲ್ಲೋ ಒಂದು ಕಡೆ ಮೇ ಬಿ ಬರ್ಬೋದಲ್ಲ ಅಂತಲೂ ಕ್ವಶನ್ ಮಾಡ್ಬೋದು. ಯಾಕಂದರೆ ಈಗ ಆಲ್ರೆಡಿ ಸ್ವಲ್ಪ ರಿಕವರಿ ಆಗಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಬಟ್ ನನಗೆ ಗೊತ್ತಿಲ್ಲ ಕಂಪ್ಲೀಟಾಗಿ ರಿಕವರಿ ಆಗಿದ್ದಾರೆ ಇಲ್ವಾ ಅಂತ. ಡ್ಯಾನ್ಸ್ ಎಲ್ಲ ಚೆನ್ನಾಗಿ ಆಡ್ತಾ ಇದ್ದಾರೆ. ಸೊ ತುಂಬ ಜನ ಸೋಷಿಯಲ್ ಮೀಡಿಯಾದಲ್ಲಿ ಕ್ರಿಟಿಕ್ಸ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಎಸ್ಪೆಷಲಿ ನಮ್ಮ ನಾರ್ತ್ ಸೈಡ್ ಅಂತ ಹೆವಿ ಕ್ರಿಟಿಕ್ ಮಾಡ್ತಾ ಇದ್ದಾರೆ. ಓ ನೀವು ಬರೀ ಇದೇ ಮಾಡ್ಕೊಂಡಿರಿ, ರೀಲ್ಸ್ ಮಾಡ್ಕೊಂಡಿರಿ, ಕ್ರಿಕೆಟ್ ಕಡೆ ಗಮನ ಕೊಡಬೇಡಿ ಅಂತ. ಅವ್ರ ಇಂಜುರಿ ಅವ್ರಿಗೆ ಗೊತ್ತಿರುತ್ತೆ ಗುರು, ಎಂಗೇಜ್ ಆಗಿರ್ತಾರೆ.
ಅಲ್ಲಿ ಎಂಗೇಜ್ ಆಗಿದಾರಲ್ಲ ಅಷ್ಟೇ ಸಾಕಲ್ವಾ?
ನನಗೆ ಅದೇ ಬೇಕಾಗಿದೆ ಆ್ಯಕ್ಚುಲಿ. ಸೊ ಆ್ಯಕ್ಚುಲಿ ಏನಾಗುತ್ತೆ ಅಂತಂದರೆ ಕೆಲವೊಂದು ಕ್ರಿಕೆಟರ್ಗಳು ಇಂಜುರಿ ಆಯಿತು ಅಂತಂದರೆ ತುಂಬ ಕಷ್ಟ ಆಗ್ಬಿಡುತ್ತೆ ಅವ್ರು ಮತ್ತೆ ರಿಕವರಿ ತೊಗೊಳ್ಬೇಕು, ಕಮ್ ಬ್ಯಾಕ್ ಮಾಡೋದಕ್ಕೆ.
ಹ್ಞೂ, ಕಮ್ ಬ್ಯಾಕ್ ಮಾಡೋದಕ್ಕೆ.
ಬಟ್ ಈ ಹುಡುಗಿ ಮಾಡ್ತಾ ಇರೋದಕ್ಕೆ ಅಪ್ರಿಷಿಯೇಷನ್ ಮಾಡ್ತಾಯಿಲ್ಲ. ಸೊ ತುಂಬ ಜನ ನೆಗೆಟಿವಿಟಿ ಕಮೆಂಟ್ ಮಾಡ್ತಾ ಇದ್ದಾರೆ. ಬಟ್ ಎನಿವೇಸ್ ನನ್ನ ಪ್ರಕಾರ ಅನಿಸ್ತಾ ಇರೋದೇನಂತಂದರೆ ಅವರು ಬರಲ್ಲ ಅಂತಲೇ ಅನ್ನಿಸ್ತದೆ. ಬಟ್ ಇನ್ ಕೇಸ್ ಬಂತು ಅಂತಂದರೆ ಮಜಾ ಇರುತ್ತೆ ಗುರು, ಒಳ್ಳೆ ಆ್ಯಕ್ಟಿವ್ ಇದ್ದಾರೆ, ಕನ್ನಡ ಗೊತ್ತು, ನಮ್ಮ ಕನ್ನಡದ ಹುಡುಗಿ.
ಹ್ಞೂ, ಹೌದು.
ಸೊ ಇನ್ನೂ ಮೇಲ್ ಬರ್ತಾರೆ ಅಂತ ಅನ್ನಿಸ್ತದೆ. ಸೊ ನಿಮ್ಗೆ ಅನಿಸುತ್ತೆ ಶ್ರೇಯಾಂಕಾ ಪಾಟೀಲ್ ಬಂದರೆ ಚೆನ್ನಾಗಿರುತ್ತೆ ಚೆನ್ನಾಗಿರಲ್ವಾ? ಕಮೆಂಟ್ ಮಾಡಿದ್ದೀವಿ.
ಸೊ ಗೈಸ್, ಇನ್ನು ಮುಂದಿನ ಕಂಟೆಸ್ಟೆಂಟ್ ಯಾರು ಅಂತಂದರೆ ಸೊ ಗಿಲ್ಲಿ ನಟ ಅವರು ಬರ್ತಾರೆ ಅಂತ ಸೊ ತುಂಬಾನೇ ರೂಮರ್ಸ್ಗಳು ಓಡಾಡ್ತಾ ಇದ್ದಾವೆ ಈಗ ಸದ್ಯಕ್ಕೆ. ಆ್ಯಂಡ್ ಆಫರ್ ಕೂಡ ಹೋಗಿದೆ ಅವ್ರಿಗೆ ನಮ್ಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ.
ಸೊ ತುಂಬ ಇದೊಂದು ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಗಿಲ್ಲಿ ನಟಾಗೆ ತುಂಬ ಜನ ಫ್ಯಾನ್ ಬೇಸ್ ಕ್ರಿಯೇಟ್ ಆಗಿಬಿಟ್ಟಿದೆ ಗುರು ಆಲ್ರೆಡಿ.
ಹೌದು,
ಸೊ ಇವನ್ ನಾನು ಸುಮ್ಮನೆ ಇಲ್ಲಿ ಬಿಗ್ ಬಾಸ್ ಅನ್ನೋ ಒಂದು ವೀಡಿಯೋ ಮಾಡ್ತಾರೆ ಸಾಕು, ಆಲ್ರೆಡಿ ಕಮೆಂಟ್ಸ್ಗಳು ತುಂಬ ಶುರುವಾಗಿದೆ ಗಿಲ್ಲಿ ನಟ ಅಂತ.
ಗಿಲ್ಲಿ ನಟ ಗಿಲ್ಲಿ ನಟ ಅಂತ ಕಾಮಿಡಿ ಕ್ಯಾಟಗರಿಯಿಂದ ಬರ್ಬೋದು.
ಸೊ ಮೇ ಬಿ ಅವರು 100% ಹೌದು ಯಾಕೆ ಬಂದರೆ ಮಜಾ ಇರುತ್ತೆ ಗುರು ನನ್ನ ಪ್ರಕಾರ.
ಎಸ್.
ಯಾಕಂದರೆ ಗಿಲ್ಲಿ ನಟ ಒಬ್ಬ ನ್ಯಾಚುರಲ್ ಆ್ಯಕ್ಟರು.
ಹ್ಞೂ
ಸೊ ಆ್ಯಕ್ಚುಲಿ ಅವರ ಒಂದು ವೀಡಿಯೋಸ್ಗಳನ್ನ ನೋಡ್ತಾ ಇದ್ರೆ ಮಜಾ ಬರುತ್ತೆ ಗುರು ಹೇಳಬೇಕು ಅಂತಂದರೆ. ಸೊ ನನ್ನ ಪ್ರಕಾರ ಗಿಲ್ಲಿ ನಟ ಅವರು ಈ ಒಂದು ಸೀಸನ್ಗೆ ಬಂದರೆ ಬೆಂಕಿ ಬಿರುಗಾಳಿ ಎಲ್ಲ ಸೇರ್ಕೊಂಡಂಗಾಗುತ್ತೆ. ಆ್ಯಂಡ್ ಇನ್ನೊಂದು ರೂಮರ್ಸ್ ನೆನ್ನೆ ಬರ್ತಾ ಇದ್ದೇನಂತಂದರೆ, ಸೊ ಗಿಲ್ಲಿ ನಟ ಅವ್ರು ಸದ್ಯಕ್ಕೆ ಈಗ ಯಾವುದು ಶೋ ಮಾಡ್ತಾ ಇಲ್ಲ ಸದ್ಯಕ್ಕಲ್ವ, ನಾನು ನಿಲ್ಸಿದ್ದಾರೆ ಅಂತ ಅನ್ಕೊಂಡಿದ್ದೀನಿ.
ಹ್ಞೂ,
ಸೊ ನಿಲ್ಸಿದ್ದಾರೆ ಅಂತಂದರೆ ಅವ್ರು ಏನಾದ್ರು offer may be Bigg Boss ಅವರು ಆಫರ್ ಕೊಡಬೇಕು ಆ್ಯಕ್ಚುಲಿ ಹೇಳಬೇಕು ಅಂತಂದರೆ.
ಮೇ ಬಿ
ಗಿಲ್ಲಿ ನಟ ಅವರು ಎಕ್ಸೆಪ್ಟ್ ಮಾಡ್ಕೊಂಡು ಬಂತು ಅಂತಂದರೆ ಈ ಒಂದು ನಾನು ಹೇಳಿದೆ ಶ್ರೇಯಾಂಕಾ ಪಾಟೀಲ್ ಅವರಾಗಿರ್ಬೋದು, ಆ್ಯಂಡ್ ಮೊದಲನೇದಾಗಿ ಆಲ್ರೆಡಿ ಡಾಕ್ಟರ್ ಬ್ರೋ ಆಗಿರ್ಬೋದು, ಆ್ಯಂಡ್ ಗಿಲ್ಲಿ ನಟ ಆಗಿರ್ಬೋದು.
ಚಿಂದಿ.
ಬೇಬಿ ಡಾಕ್ಟರ್ ಬ್ರೋ ಬಂತು ಅಂತಂದರೆ ಕ್ಲಿಯರ್ ಕಟ್ ಫೈನಲಿಸ್ಟ್ ನಮಗೆ ಡಾಕ್ಟರ್ ಬ್ರೋ ಒಬ್ಬರೇ ಮಾತ್ರ ಕಾಣಿಸ್ತಾ ಇರ್ತಾರೆ, ಜೊತೆ ಗಿಲ್ಲಿ ನಟನೂ ಇರ್ತಾರೆ.
ಹೌದು, ಸಿಂಪ್ಲಿಸಿಟಿ. ಯಾಕಂದರೆ ಡಾಕ್ಟರ್ ಬ್ರೋ ನೋಡ್ತಾ ಇದ್ರೆ ನಿಮಗೆ ಜಾಸ್ತಿ ಕಾಣೋದು ನಮಗೆ simplicity and down to earth ಮನುಷ್ಯ ಅಂತ ಅನ್ಸುತ್ತೆ ನಮಗೆ ಮೇಲ್ನೋಟಕ್ಕೆ.
ಇಲ್ಲ
ಹಿಂದೆ ಬಿಗ್ ಬಾಸ್ ಮನೆ ಬಂದಮೇಲೆ ಏನಾಗುತ್ತೆ ಎತ್ತಕತ್ತೆ ಅಂತ ಗೊತ್ತಿಲ್ಲ.
ಅದು ಕೂಡ ಗೊತ್ತಿಲ್ಲ. ಆ್ಯಂಡ್ ನಮ್ಮ ಪಾಪ ಡಾಕ್ಟರ್ ಅವರು ಪ್ಯೂರ್ ವೆಜಿಟೇರಿಯನ್ ಬೇರೆ, ಆ ಮನೆ ಒಳಗಡೆ ಹೋಗ್ಬಿಟ್ಟು ಅವ್ರು ನಾನ್ ವೆಜ್ ಮಾಡ್ತಾ ಇರ್ತಾರೆ, ಇವ್ರು ಹೆಂಗೆ ಬೆಸ್ಟ್ ಅವರ ಇನ್ವಾಲ್ವ್ಮೆಂಟ್ ತೋರಿಸ್ತಾರೆ, ಎಲ್ಲ ಕೂಡ ಮಜಾ ಇರುತ್ತೆ ಹೇಳ್ಬೇಕು ಅಂತಂದರೆ.
ಹ್ಞೂ, ಹೌದು. ಸೊ ಗೈಸ್, ನಿಮ್ಮ ಪ್ರಕಾರ ಗಿಲ್ಲಿ ನಟ ಅವರು ಬರಬೇಕಾ ಬರಬಾರ್ದಾ ನೀವು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಮುಂದಿನ ಕಂಟೆಸ್ಟೆಂಟ್ ಯಾರು ಅಂತಂದರೆ ಸ್ಪೋರ್ಟ್ಸ್ ಕ್ಯಾಟಗರಿಯಿಂದನೇ ಅಂತಲೇ ಹೇಳ್ಬೋದು, ಶ್ರೀನಿವಾಸ್ ಸರ್ ಅವರು ಬರ್ತಾರೆ ಅಂತ ಅಪ್ಡೇಟ್ಗಳು ಸಿಗ್ತಾ ಇದೆ.
ಸೊ ನಮ್ಮ DRSನ ಫೇವ್ರೇಟ್ <laughs> ನಮ್ಮ ಜಾನಿ ಮೂರ್ತಿ ಸರ್ ಅವರು.
ಎಸ್,
ಸೊ ಒಟ್ಟಲ್ಲಿ ಗೈಸ್ ಈ ಒಂದು ವ್ಯಕ್ತಿ ಏನಿದ್ದಾರೆ ಅವರೊಂಥರ ನನ್ನ ಪ್ರಕಾರ ಡಿಫ್ರೆಂಟ್ ಕ್ಯಾರೆಕ್ಟ್ರಲ್ಲೇ ಬರ್ತಾರೆ ಅಂತ ಅನ್ಸುತ್ತೆ. ಈವನ್ ಇವ್ರು ನೋಡೋಕೆ ಒಂದು ಸ್ವಲ್ಪ ನಮ್ಮ ಡಾಕ್ಟರ್ ಬರ್ತಾರೇ ಅವರ ಅಂಕಲ್ ಥರ ಕಾಣಿಸ್ತಾರೆ ಇವರು, ನಮ್ಮ ಜಾನಿ ಮೂರ್ತಿ ಸರ್ ಅವರು.
ಹೌದು.
ಸೊ ನನ್ನ ಪ್ರಕಾರ ಈ ವ್ಯಕ್ತಿ one of the best comedian ಆಗಿ ಆ್ಯಂಡ್ ಬೆಸ್ಟ್ ಪಂಚ್ ಲೈನರ್ ಆಗಿ ಆ್ಯಂಡ್ ಒಂಥರ ಏನು DRS ಅಲ್ಲಿ ಕುತ್ಕೊಂಡು ಮಾತಾಡ್ತಾರೆ, ಎಲ್ಲೋ ಒಂದು ಕಡೆ ನಮ್ಮ ಲೋಕಲ್ ಬಾಯ್ಸ್ ಕುತ್ಕೊಂಡು ಗ್ಯಾಂಗಲ್ಲಿ ಟೀ ಕುಡ್ಕೊಂಡು ಮಾತಾಡ್ತೀವಲ್ಲ ಆ ಥರ ಫೀಲ್ ಆಗುತ್ತೆ.
ಹ್ಞೂ, ಬಾ ಮಚ್ಚ ಹೋಗ್ ಮಚ್ಚ ಅನ್ಕೊಂಡು.
ಅವರ ಒಂದು DRS ನಡ್ಸ್ಕೊಡ್ತಾರೆ. ಯಾಕಂದ್ರೆ ಎಲ್ಲ ಗೊತ್ತಿರೋರೇನು, ವಿಜಯ್ ಭರದ್ವಾಜ್ ಸರ್ ಆಗಿರ್ಬೋದು, ಆ್ಯಂಡ್ ಬೆಂಕಿ ಅಖಿಲ್ ಅವರಾಗಿರ್ಬೋದು, ಚಿಪ್ಲಿ ಅವರಾಗಿರ್ಬೋದು, ಕ್ಯಾಬ್ ಗಾಯಿ.
ಹ್ಞೂ, ಚಿಪ್ಲಿ ಅವರು ಕೂಡ.
ಸೊ ಎಲ್ಲ ಅವ್ರ ಹತ್ರ ನಾಲ್ಕು ಜನ ಕುತ್ಕೊಂಡ್ಬಿಟ್ರೆ ಏನೋ ಒಂಥರ ಡಿಫ್ರೆಂಟ್ ಫೀಲ್ ಕೊಡುತ್ತೆ.
ಹ್ಞೂ,
ಸೊ ಅದೇ ರೀತಿಯೇ ಇವರು ಕೂಡ ಈ ಸೀಸನಲ್ಲಿ ಮಾಂತ್ರಿಕ ಗುರು. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಅವ್ರ ಕೈಯಲ್ಲಿ RCB commentary ಕೇಳೋದು, ಇಂಡಿಯನ್ ಕಮೆಂಟ್ರಿ ಬಿಡಿ, ಬಟ್ RCB commentary ಕೇಳಬೇಕಾದ್ರೆ ಏನೋ ಒಂಥರ ಮೈ ಒಂಥರ ಜುಮ್ ಅನ್ಸುತ್ತೆ ಗುರು. ಯಾಕಂದರೆ ಆ ಥರ ಶಾರ್ಟ್ಸ್, I mean ಇವನ್ ಅವ್ರ ಎಕ್ಸ್ಪ್ಲನೇಷನ್ ನೋಡಬೇಕು ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂತಂದರೆ ನೀಟಾಗಿ ತಿಳಿಸ್ಕೊಡ್ತಾರೆ.
ಎಸ್,
ಯಾಕಂದರೆ ತುಂಬ ಜನಕ್ಕೆ ಕೆಲವೊಂದು ರೂಲ್ಸ್ಗಳು ಗೊತ್ತಿಲ್ಲದೆ ಇರಬೇಕಾದ್ರೆ ಆ ಮನುಷ್ಯನೂ ಕೂಡ ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ಕೊಡ್ತಾರೆ. ಆ್ಯಂಡ್ ಎಲ್ಲೋ ಒಂದು ಕಡೆ ನನಗನ್ಸಿದ್ದೇನಂತಂದರೆ ಈ ಮನುಷ್ಯ ಏನಾದರೂ ಬಿಗ್ ಬಾಸ್ ಮನೆಗೆ ಬಂತು ಅಂತಂದರೆ ಬೆಂಕಿ ಆಗಿರುತ್ತೆ. ಆ್ಯಂಡ್ ಜೊತೆಗೆ ಇನ್ವಾಲ್ವ್ಮೆಂಟು ಕೂಡ ನೋಡಬೇಕಾಗತ್ತೆ. ಅಂದರೆ ಯಾಕಂದರೆ ಇವಾಗ ಕೆಲವರು ಏನಾಗ್ತಾರೆ ಅಂತಂದರೆ ಫಾರ್ ಎಕ್ಸಾಂಪಲ್ ರಘು ವೈನ್ಸ್ಟೋರ್ ಅವ್ರು ತೊಗೊಳ್ಳೋಣ, ಯಾಕಂದರೆ ಅವರು ಯೂಟ್ಯೂಬಲ್ಲಿ ಆಗಿರ್ಬೋದು, ಅವರ ಶಾರ್ಟ್ಸ್ ವೀಡಿಯೋಸ್ಗಳಾಗಿರ್ಬೋದು ಸಖತ್ ಕಾಮಿಡಿ ಇರುತ್ತೆ ಗುರು, ಫನ್ನಿ ಅಂತ ಅನ್ಸುತ್ತೆ.
ಹ್ಞೂ
ಬಟ್ ಬಿಗ್ ಬಾಸ್ ಮನೆ ಒಳಗಡೆ ಹೋದಾಗ ಆ ಮನುಷ್ಯ ಯಾಕೋ ಅಷ್ಟು ಸೈಲೆಂಟ್ ಆಗಿಬಿಟ್ರು, ಅಂದರೆ ಜಾಸ್ತಿ ಇನ್ನು ಕಾಮಿಡಿ ಇಲ್ಲ, ನ್ಯಾಚುರಲ್ ಕಾಮಿಡಿ ಬರಲಿಲ್ಲ ಅವ್ರಿಗೆ, ಆರ್ಗ್ಯಾನಿಕ್ ಆಗಿ ಬರಲಿಲ್ಲ.
ಸ್ವಲ್ಪ ಸೈಲೆಂಟ್ ಆಗ್ಬಿಟ್ರು.
ಅದೆಲ್ಲ ಒಂದು ಕಡೆ ಒಂದು ವಾರನೋ ಎರಡು ವಾರನೋ ಇದ್ದಿದ್ದು ಅವ್ರು ಎಲಿಮಿನೇಟ್ ಆಗಿ ಹೋದರು.
ಹ್ಞೂ
ಸೊ ಅದು ನಮಗೆ ಲೈಕ್ ಕೆಲವೊಂದು ಸತಿ ಆ ಥರ ಆಗ್ಬಿಡುತ್ತೆ. ಯಾಕಂದರೆ ಈಗ ನಾನು ಫಾರ್ ಎಕ್ಸಾಂಪಲ್ ಗಿಲ್ಲಿ ನಟ ನಾನು ಯಾಕೆ ಪದೇ ಪದೇ ಹೈಪ್ ಮಾಡ್ತಾ ಏನು ಅಂತಂದರೆ, ಗಿಲ್ಲಿ ನಟ ಆ್ಯಕ್ಚುಲಿ ನ್ಯಾಚುರಲ್ ಆ್ಯಕ್ಟರ್, ಅವ್ರು ಮಂಡ್ಯ ಭಾಷೆಯಿಂದ ಬಂದಿರೋದ್ರಿಂದ ಮಾತಾಡೋ ರೀತಿ ಆಗಿರ್ಬೋದು ಚೆನ್ನಾಗಿತ್ತು.
ಹ್ಞೂ ಹೌದು.
ಬಟ್ ಪಾಪ ರಘು ವೈನ್ಸ್ಟೋರ್ ಆ ಥರ ಆಗೋಕ್ಕಾಗಿಲ್ಲ. ಬಟ್ ನನ್ನ ಪ್ರಕಾರ ಜಾನಿ ಮೂರ್ತಿ ಅವ್ರು ಏನು ಇವಾಗ ನ್ಯಾಚುರಲ್ ಆಗಿ ಮಾತಾಡ್ತಾ ಇದ್ದಾರೆ, ಮೇ ಬಿ ಅಲ್ಲೂ ಕೂಡ ಮಾತಾಡ್ಬೋದೇನೋ ಅಂತ ಅನ್ನಿಸ್ತಾ ಇದೆ. ಸೊ ಒಟ್ಟಿನಲ್ಲಿ ಈ ಒಂದು ಲಿಸ್ಟ್ ಪ್ರಕಾರ ನಿಮ್ಮ ಟಾಪ್ 1 2 3 ಓಕೆ ಇವ್ರು ಫೈನಲ್ಗೆ ಬರ್ಬೋದು ಇನ್ ಕೇಸ್ ಏನಾದರೂ ಮನೆ ಒಳಗಡೆ ಬಂತು ಅಂತ ಅನ್ಸಿದ್ರೆ ಯಾರಾಗಿರ್ಬೋದು ಕಮೆಂಟ್ ಮಾಡಿ ತಿಳಿಸಿ ನೋಡೋಣ ಗೈಸ್.
ಹ್ಞೂ ಎಸ್, ಇನ್ನು ಮುಂದಿನ ಅಭ್ಯರ್ಥಿ ಯಾರು ಅಂತಂದರೆ ಸೊ ಇವ್ರು ಆ್ಯಕ್ಚುಲಿ ಬ್ಯೂಟಿ ಕ್ವೀನ್ ಅಂತಲೇ ಹೇಳ್ಬೋದು.
ಸೊ ಯಾರಪ್ಪ ಅದು ಅಂತಂದರೆ Shweta R Prasad guys. So actually ನೀವು ಕಲರ್ಸ್ ಕನ್ನಡ ರಾಧಾರಮಣ ಸೀರಿಯಲ್ ನೋಡ್ತಾ ಇದ್ರೆ ನಮ್ಮ ರಾಧಾ ಅವ್ರು ಆ್ಯಕ್ಚುಲಿ ಹೇಳಬೇಕು ಅಂತಂದರೆ, ಸೊ ನನ್ನ ಪ್ರಕಾರ ಇವ್ರು ಆ್ಯಕ್ಚುಲಿ ಇನ್ನೂ ಯಾಕೆ ಹೀರೋಯಿನ್ ಆಗಿಲ್ಲ ಅಂತ ನನಗೂ ಕೂಡ ಡೌಟ್ ಬರ್ತಾ ಇದೆ.
S. ಹ್ಞೂ
ಅದು ಚೆನ್ನಾಗಿದ್ದಾರೆ, ಇನ್ನೂ ಸದ್ಯಕ್ಕೆ ಸೀರಿಯಲ್, ಈಗ ಸದ್ಯಕ್ಕೆ ಸೀರಿಯಲ್ ಏನೂ ಮಾಡ್ತಾ ಇಲ್ಲ.
ಎಕ್ಸಾಕ್ಟ್ಲಿ.
ಸೊ ಮೂವೀಸ್ಗಳಲ್ಲಿ ಸಣ್ಣ ಪುಟ್ಟ ಮೂವೀಸ್ಗಳನ್ನು ಮಾಡ್ತಾ ಇದ್ದಾರೆ ಇವಾಗ ಹೇಳಬೇಕು ಅಂತಂದರೆ. ಆ್ಯಂಡ್ ಒಂದೇನಪ್ಪ ಅಂತಂದರೆ ಇವ್ರು ಏನಾದರೂ ಬಂತು ಅಂತಂದರೆ ಇವರ ಯಾವ ರೀತಿ ಕ್ಯಾರೆಕ್ಟರ್ ನಾವು ನೋಡ್ಬೋದು ಅಂತ ನಮಗೊಂದು ಡೌಟ್ ಬರುತ್ತೆ. ಯಾಕಂದರೆ ನಾವು ಸೋಷಿಯಲ್ ಮೀಡಿಯಾದಲ್ಲಿ ನಾವು ನೋಡ್ತಾ ಇರ್ತೀವಿ, ಒಂದ್ಸತಿ ತುಂಬ ಪಾಸಿಟಿವ್ ಆಗಿರ್ತಾರೆ ಆ್ಯಂಡ್ ತುಂಬ ಲವ್ಲಿ ಗರ್ಲ್ ಅಂತ ಹೇಳ್ಬೋದು ಆ್ಯಕ್ಚುಲಿ ಹೇಳಬೇಕು ಅಂದರೆ.
ಹ್ಞೂ
ಸೊ ನನ್ನ ಪ್ರಕಾರ ಇವರು ಬಂದರೆ ಒಂದಷ್ಟು ಕಾಂಪಿಟೇಷನ್ ಸ್ಟಾರ್ಟ್ ಆಗ್ಬೋದು. ಯಾರಪ್ಪ ಯಾರಪ್ಪ ನನ್ನ ಬಾಯ್ಸ್ಗಳೆಲ್ಲ ಆಲ್ರೆಡಿ ಡಿವೈಡ್ ಆಗಿಬಿಡ್ತಾರೆ ಯಾರಿಗೆ ಓಟ್ ಹಾಕೋದು ಅಂತ.
ಹ್ಞೂ
ಸೊ ಈಗ ಸದ್ಯಕ್ಕೆ ರೂಮರ್ಸ್ ಬರ್ತಾರೆ ಅಂದರೆ ಇವ್ರು ಇವಾಗಿಂತಲ್ಲ ಗುರು, ಆ್ಯಕ್ಚುಲಿ 3 ಇಯರ್ಸಿಂದನೂ ರೂಮರ್ಸ್ ಬರ್ತಾ ಇದೆ, ಆಫರ್ ಹೋಗ್ತಾ ಇದೆ.
ಆಫರ್ ಹೋಗ್ತಾ ಇದೆ.
ಬಟ್ ಇವ್ರು ರಿಜೆಕ್ಟ್ ಮಾಡ್ತಾ ಇದ್ರು. ಇವನ್ ಕ್ಲಿಯರ್ ಕಟ್ಟಾಗಿ ಅವರೇ ಹೇಳ್ಕೊಂಡಿದ್ರು, ನನಗೆ ಲಾಸ್ಟ್ ಸೀಸನ್ ಕೂಡ ಬಂದಿತ್ತು ಆಫರು, ಬಟ್ ನಾನು ಹೋಗೋಕ್ಕೆ ಹೋಗಿಲ್ಲ, ನನಗೆ ಯಾಕೋ ಸ್ವಲ್ಪ ನಾನು ಇನ್ನೂ ಸ್ವಲ್ಪ ಏನೋ ಬೇರೆ ಕಡೆ ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದೀನಿ ಅಂತ ಹೇಳಿದರು.
ಹ್ಞೂ
ನೆಕ್ಸ್ಟ್ ಸೀಸನ್ ಬರ್ಬೋದಾ ಅಂತ ಕೇಳಿದಾಗ ಮೇ ಬಿ ಬರ್ಬೋದು, ಈ ಸೀಸನ್ ಕೂಡ ಬರ್ಬೋದು ಅಂತಲೂ ಕೂಡ ಹೇಳಿದ್ದು ಕೂಡ ಉಂಟು ಆಲ್ರೆಡಿ. ಸೊ ಕಾದ್ ನೋಡೋಣ, ಇವ್ರ ಒಂಥರ ಆಲ್ಮೋಸ್ಟ್ ಕನ್ಫರ್ಮ್ ಲಿಸ್ಟಲ್ಲೇ ಕಾಣಿಸ್ತದೆ ಶ್ವೇತಾ ಆರ್ ಪ್ರಸಾದ್ ಅವರು.
ಹೌದು.
ನಿಮ್ಗೇನು ಅನ್ಸುತ್ತೆ ಗೈಸ್, ಇವ್ರು ಬಂದರೆ ಚೆನ್ನಾಗಿರುತ್ತೆ ಚೆನ್ನಾಗಿರಲ್ವೋ ಕಮೆಂಟ್ ಮಾಡಿ ತಿಳಿಸಿ ನೋಡೋಣ.
ಎಸ್, ಸೊ ಗೈಸ್, ಇದಾಗಿತ್ತು ಟಾಪ್ 5 ಲಿಸ್ಟು. ಸೊ ಇನ್ನೂ ಲಿಸ್ಟು ತುಂಬ ಇದೆ. ಸೊ ಅದು ಬೇಕು ಅಂದರೆ ನೀವು ಕಮೆಂಟ್ ಮಾಡಿ ತಿಳಿಸಿ, ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡಿ ತಿಳಿಸಿ. ಆ್ಯಂಡ್ ಈ ಒಂದು ಟಾಪ್ ಈ ಒಂದು 5 ಲಿಸ್ಟಲ್ಲಿ ಯಾರು ನಿಮ್ಮ ಫೇವ್ರೇಟು ಆ್ಯಂಡ್ ಯಾರು ಬಂದರೆ ಚೆನ್ನಾಗಿರುತ್ತೆ ಕಮೆಂಟ್ ಮಾಡಿ ತಿಳಿಸಿ.
ಆ್ಯಂಡ್ ಗೈಸ್ ಇನ್ನೊಂದು ರಿಕ್ವೆಸ್ಟ್ ಏನಪ್ಪ ಅಂತಂದರೆ, ಆ್ಯಕ್ಚುಲಿ ನಮ್ಮ ಕಂಟೆಂಟ್ಗಳು ವೀಡಿಯೋಸ್ಗಳು ಏನು ಓನ್ ಕಂಟೆಂಟ್ ಮಾಡ್ತಾ ಇದೀವೋ, ಸೊ ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು ಫೇಸ್ಬುಕ್ಕಲ್ಲಿ ಆಗಿರ್ಬೋದು ತುಂಬ ಚೆನ್ನಾಗಿ ರೀಚ್ ಸಿಗ್ತಾ ಇದೆ, ಲ್ಯಾಕ್ಸ್ ಕಟ್ಟಲೆ ವ್ಯೂಸ್ಗಳಾಗ್ತಾ ಇದೆ.
ಎಸ್,
ಬಟ್ ಎಲ್ಲೋ ಒಂದು ಕಡೆ ಶಾರ್ಟ್ಸ್ ಅಂತ ಬಂದಾಗ ನಮ್ಮ ಯೂಟ್ಯೂಬಲ್ಲಿ ನಮಗಿರೋ ಸಬ್ಸ್ಕ್ರೈಬರ್ಸ್ಗೆ ಅದೆಲ್ಲೋ ಒಂದು ಕಡೆ ಕ್ಲಿಕ್ ಆಗ್ತಾ ಇಲ್ಲ. ಸೊ ನಾನು ನಮ್ಮ ರಿಕ್ವೆಸ್ಟ್ ಏನಂತಂದರೆ ದಯವಿಟ್ಟು ನಮ್ಮ ಶಾರ್ಟ್ಸ್ ವೀಡಿಯೋಸ್ಗಳನ್ನ ನೋಡಿ ಗೈಸ್, ಅಪ್ಲೋಡ್ ಮಾಡಿದಾರೆ ಅದರಲ್ಲಿ.
ಹೌದು.
ಯಾಕಂದರೆ ನಮಗೆ 100 ವ್ಯೂಸ್ 200 ವ್ಯೂಸ್ ಅಷ್ಟೇ ಆಗ್ತಾ ಇರೋದು. ಸೊ ರಿಕ್ವೆಸ್ಟ್ ಅಷ್ಟೇ, ದಯವಿಟ್ಟು ಹೋಗಿ ಶಾರ್ಟ್ಸ್ ವೀಡಿಯೋ ಅಪ್ಲೋಡ್ ಮಾಡಿದ್ರೆ ನಮಗೆ ನೋಟಿಫಿಕೇಶನ್ ಬರುತ್ತೆ, ಆನ್ ಮಾಡ್ಕೊಂಡು ಇಡ್ತೀರಲ್ವಾ. ಸೊ ದಯವಿಟ್ಟು ಶಾರ್ಟ್ಸ್ ವೀಡಿಯೋಸ್ನ ನೋಡಿ, ಲೈಕ್ ಮಾಡಿ, ನಮ್ಮ ಆ ವಿಡಿಯೋ ಬಗ್ಗೆ ಏನು ಅನಿಸು ಅಂತ ಕಮೆಂಟ್ ಮಾಡಿ. ಯಾಕಂದರೆ ಒಳ್ಳೆ ಮೆಸೇಜ್ ಓರಿಯೆಂಟೆಡ್ ಆ್ಯಕ್ಚುಲಿ ನಾವು ಮಾಡ್ತಾ ಇರೋದು, ಫ್ಯಾಮಿಲಿ ಒಳಗಡೆ ಏನೇನು ನಡೀತಾ ಇರುತ್ತೆ ಅದನ್ನೆಲ್ಲ ಕಂಟೆಂಟ್ಗಳು ಕೊಡ್ತಾ ಇರೋದು ನಾನು ನಿಮಗೆ.
ಎಸ್.
ಸೊ ದಯವಿಟ್ಟು ಗೈಸ್ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ದಯವಿಟ್ಟು ನೋಡಿ. ಆ್ಯಂಡ್ ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡೋಕ್ಕೆ ಟ್ರೈ ಮಾಡಿ. ಸೊ ನನ್ನ ರಿಕ್ವೆಸ್ಟ್ ಇಷ್ಟೇ. ಸೊ ಯಾಕಂದರೆ ತುಂಬ ಚೆನ್ನಾಗಿ ಬರ್ತಾರೋ ಕಂಟೆಂಟ್ಗಳನ್ನ ಎಲ್ಲೋ ಒಂದು ಕಡೆ ನೀವೇ ಸ್ವಲ್ಪ ಡೌನ್ಫಾಲ್ ಮಾಡಿಬಿಟ್ರೆ ನಮ್ಮ ನೆಕ್ಸ್ಟು ಇಂಟ್ರೆಸ್ಟಿಂಗ್ಗೆ ಬರಲ್ಲ ಗುರು ಮಾಡಬೇಕು ಅಂತ. ಸೊ ದಯವಿಟ್ಟು ಮಾಡಿ ಗೈಸ್, ಅಷ್ಟೇ ನನ್ನ ರಿಕ್ವೆಸ್ಟ್ ನಂದು.
ಸೊ ಗೈಸ್, ಹಾಗಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.